ನಮ್ಮ ಮುಂದೆ ವಿಚಾರ ಮಾಡಿ
ಸರ್, ಈಗ
ಸರ್, ಬೆಳಗಾವಿ ಜಿಲ್ಲಾ ವಿಭಜನೆ ಯಾವುದೇ ಕ್ಷಣದಲ್ಲಿ ಆಗ
ಆಗ್ಬೋದು ಅಂತ ಹೇಳಿದ್ವಿ, ತಕ್ಷಣ ಇಲ್ಲ, ಆಗುತ್ತೆ ಖಂಡಿತ. ಆದ್ರೆ ವಿಳಂಬ ಆಗ್ತೈತಿ, ಯಾಕಂದರೆ ನಾನಾ ಕಾರಣಗಳಿದೆ.
ಇದೇ ಸರ್ಕಾರದಲ್ಲಿ ಆಗುತ್ತಾ ಸರ್? ಕಾಂಗ್ರೆಸ್ ಸರ್ಕಾರ
ಮಾಡೋ ಆಸೆ ಇದೆ, ಇದೇ ಸರ್ಕಾರದಲ್ಲಿ ಆಗ್ಬೇಕಂತ ನಮ್ದು ಆಸೆ ಇದೆ, ಒಟ್ಟಿಗೆ ಪ್ರಯತ್ನ ಮಾಡ್ತಾಯಿದ್ವಿ.
ಸರ್ ಈಗ ಟ್ರಾನ್ಸ್ಫರ್ ಬಗ್ಗೆ ಬಹಳಷ್ಟು ಅಪಸರಗಳು, ಮಳೆ ಜೋರಾಗಿದೆ, ನದಿಗಳು ಉಕ್ಕೇರಿತಾ ಇದಾವೆ, ಸಾಕಷ್ಟು ಬೆಳೆ ಹಾನಿಗಳಾಗ್ತಾ ಇದಾವೆ.
ಮುಂಜಾಗ್ರತಾ ಕ್ರಮ.
ಬೆಳೆ ಹಾನಿಗೆ ಪರಿಹಾರ ಕೊಡ್ಲಿಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಮತ್ತು ಸರ್ವೆ ಆಗ್ಬೇಕು, ಸರ್ವೆ ಆಗಲಿ, ಆದ್ಮ್ಯಾಗ ಯಾವ್ಯಾವ ಬೆಳೆ ಅದ ಆಗಿದೆ, ಲಾಸ್ ಆಗಿದೆ ಅಂತ ಕೊಡುವಂಥ ಪ್ರಯತ್ನ ಹಿಂದೂ ಕೂಡ ಸರ್ಕಾರ ಮಾಡಿದೆ, ಈಗ ಮಾಡೋಣ.
ಈಗ ಅಂದ್ರೆ ನದಿ ತೀರದ ಏನು ಜಮೀನುಗಳದ ಒಂದು ಸರ್ವೆ ಮಾಡಕ್ಕೆ ಸರ್ ತಾವು ಏನು ನಿರ್ದೇಶನ ಕೊಡ್ತೀರಾ ಸರ್?
ಅಲ್ಲಿ ಅಲ್ಲ ಸರ್ಕಾರ ಮಾಡ್ತಿದೆ ಡಿ ಸಿ ಲೆವೆಲಲ್ಲಿ.
ಹ್ಞೂ ಸರ್.
ನದಿ ತೀರದ ಜೊತೆಗೆ ಬೇರೆ ಕಡೆ ಕೂಡ ಭಾಳ ಮಳೆಯಾಗಿ ಕೂಡ ಕೆಟ್ಟಿದ್ದಾರೆ, ಭಾಳಷ್ಟು ಮಳೆಯಾಗಿ ಕೆಟ್ಟಿದೆ. ಸೊ ವೇಟ್ ಮಾಡೋಣ, ಸರ್ಕಾರ ಅದ್ರ ಬಗ್ಗೆ ಸರ್ವೆ ಮಾಡಲಿ ಫಸ್ಟು, ಮಾಡಿದಾಗ ಲೆಕ್ಕ ತೆಗೋಣ. ಹ್ಞೂ
ಸರ್, ಈಗ ಜಿಲ್ಲಾಡಳಿತ ಪ್ರವಾಹದ ಬಗ್ಗೆ ಏನಾದ್ರು ಏನು ಮೀಟಿಂಗ್ ಮಾಡಿದ್ದೀರಾ ಸರ್? ಏನೇನು ಸರ್, ಏನೇನು ಮುಂಜಾಗ್ರತೆ?
ಇಲ್ಲ, ಈಗ ಪ್ರವಾಹ ಬರುವಂಥ ಪ್ರಶ್ನೆ ಇಲ್ಲ, ಯಾಕಂದರೆ ಇನ್ನೂ ಭಾಳ ಕಡಿಮೆ ಇದೆ ನೀರು ನದಿ ಪಾತ್ರದಲ್ಲಿ. ಸೊ ಡಿ ಸಿ ಅವ್ರ ಅದ್ರ ಬಗ್ಗೆ ಈಗಾಗಲೇ ವಾಚ್ ಮಾಡ್ತಿದ್ದಾರೆ, ಎಷ್ಟು ಡೈಲಿ ನೀರು ಬರುತ್ತೆ ಅಂತ. ಸೊ ಅಂಥ ಪ್ರಿಕಾಷನ್ ತೊಗೊಳ್ಳೋಂಥದ್ದು ಈಗ ಇನ್ನೂ ಅವಶ್ಯಕತೆ ಅಲ್ಲ.
ಅಲ್ಲ ಸರ್, ಕಳೆದ ಬಾರಿಯೂ ತಾವು ತಾವೇ ಮುಂದಾಳತ್ವ ವಹಿಸಿ ಮಹಾರಾಷ್ಟ್ರದವ್ರ ಜೊತೆ ಒಂದು ನಿರಂತರ ಸಂಪರ್ಕ ಮಾಡಿ ಯಾವುದೇ ಪ್ರವಾಹ ಆಗಬಾರ್ದಂಗೆ ನೋಡಿ ಸರ್. ಈ ಈ ರೀತಿ ಯಾವ ಯಾವ ರೀತಿ ಇರುತ್ತೆ ಸರ್ ಈ ಈ ಈ ವರ್ಷ ಪ್ಲಾನ್?
ಇಲ್ಲ, ಅದು ಮಾನಿಟ್ರ್ ಮಾಡ್ತಾರೆ. D C office daily Maharashtra ಜೊತೆ ಸಂಪರ್ಕ ಇದ್ದಾರೆ, ಅವ್ರು ನೀರು ಬಿಡ್ದವ್ರು ನಮ್ಗೆ ಹೇಳ್ತಾರೆ ಈ ಥರ ಬಿಡ್ತೀವಿ ಅಂತ. ಸೊ ಅದಕ್ಕೆ ನಾವು ಅಲರ್ಟ್ ಆಗಿರ್ತೀವಿ.
Okay okay sir, thank you sir.
ಉತ್ತರ
ಇಲ್ಲ, ಎಲ್ಲ ನಾಯಕರು ಹಣ ತಗೋತಾ ಇದಾರ, ಬೇಡಿಕೆ ಇಟ್ಕೊಂಡು ತಮಗೆ ಬೇಕಾದವ್ರು ತಾವು ಹಾಕೋತಾ ಇದಾರ.
ಎಲ್ಲ ಕ್ಷೇತ್ರ
ಇಲ್ಲ, ಹಣ ತೊಗೋತಾರೋ ಅದು ಗೊತ್ತಿಲ್ಲ, ಆದರೆ ಅವ್ರು ಬೇಕಾದ ತೊಗೊಳೋದು ಮೊದಲಿಂದನೇ ಸಿಸ್ಟಮ್ ಇದೆ. ಶಾಸಕರು ಶಾಸಕರ ಅಲ್ಲಿ ಮಾಜಿ ಶಾಸಕರು ಅಥವಾ ಅಪೋಸಿಷನ್ ಇದ್ದರೂ ಕೂಡ ಅವರು ಒಂದು ಸಲ ರಿಕ್ವೆಸ್ಟ್ ಮಾಡ್ತಾರೆ, ಇಂಥವ್ರು ನಮ್ಗೆ ಬೇಕಂತ, ಅಂತ ನಾವು ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈ ಬಗ್ಗೆ ಟ್ರಾನ್ಸ್ಫರ್ ವಿಚಾರದಲ್ಲಿ ಸಿ ಎಂ ಹಾಗೂ ಡಿ ಸಿ ಎಂ ನಡುವೆ ಸಾಕಷ್ಟು ಕಾದಾಟ ಆರಂಭವಾಗಿರುವಂಥದ್ದು. ನನ್ನ ಅನುಮತಿ ಇಲ್ಲದೆ ಯಾವುದು ಟ್ರಾನ್ಸ್ಫರ್ ಮಾಡಬಾರ್ದು ಅಂತೇಳಿ ಡಿ
ನಡೆದೇ ಒಂದೊಂದು ಸಲ ನಮಗೆ ಹೇಳಿದ್ದಾರೆ ಆಗಿಲ್ಲ ಅಂತ ಅಸಮಾಧಾನ ಆಗ್ತೀವಿ. ಇದೇನ ಸಿಸ್ಟಮು, ಒಂದ್ಸರಿ ಅವ್ರು ಯಾರಿಗೂ ಹಾಕ್ಬೇಕಂತ ಹಾಕ್ತಾರೆ, ನಮಗೆ ಲೈಕ್ ಆಗೋಲ್ಲ. ಅವ್ರು ಅಂತಿಮವಾಗಿ ಯಾರಿದ್ದಾರೆ ಅವ್ರ ಜೊತೆ ಕೆಲಸ ಮಾಡ್ಬೇಕಾಯ್ತು ನಾವು.
ಸರ್, ಈಗ ನಿಮ್ಮ ಸಾಕಷ್ಟು ನಿಮ್ಮ ಬೆಂಬಲಿಗರು ಕೂಡ ಟ್ರಾನ್ಸ್ಫರ್ ವಿಚಾರದಲ್ಲಿ ಸಾಕಷ್ಟು ಅಧಿಕಾರಿಗಳಿಗೆ ಕೆ ಡಿ ಪಿ ಸಭೆಯಲ್ಲಿ ಮಾತಾಡೋದಾಗೋದು ಮಾಡ್ತಾ ಇದ್ದಾರೆ ಸರ್. ಇವಾಗ ಸಾಕಷ್ಟು ನಿಮ್ಮ ಬೆಂಬಲಿಗರು ಮಾಡ್ ಟ್ರಾನ್ಸ್ಫರ್ದಲ್ಲಿ ಹಣ ತಗೋತಾರೆ ಆರೋಪ ಕೇಳಿ ಬಂದಿರೋದು,
ಆಮೇಲೆ ಕೆ ಡಿ ಪಿಯಲ್ಲಿ ಮಾತಾಡ್ಲಿಕ್ಕೆ ಅಧಿಕಾರ ಇದೆ ಅಲ್ಲ, ಅವ್ರು ಮಾತಾಡ್ಲಿಕ್ಕೆ ಅಧಿಕಾರ ಇದೆ, ಕೇಳ್ತಾರೆ, ಸಮಸ್ಯೆ ಇದ್ದನ್ನ ಕೇಳ್ತಾರೆ.
ಅದನ್ನ ಎಲ್ಲೋ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ ಸರ್, ಅಧಿಕಾರಿಗಳ ಮೇಲೆ ಒತ್ತಡ ಹೇರುವಂಥ ಕೆಲಸ.
ಇಲ್ಲ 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 ಹಂಗೆ ಯಾರು ಮಾಡೋದಿಲ್ಲ. ಮಾಡೋದು ಗಮನಕ್ಕೆ ಬಂದ್ರೆ ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ನಮ್ಮ ಗಮನಕ್ಕೆ ಬಂದ.